ಫೈರ್!
ಇಲ್ಲಿ ನಡೆಯುತ್ತಿರುವ ತರಬೇತಿ ಸೈನಿಕರದ್ದಲ್ಲ. ಸೈನಿಕರ ರೀತಿಯಲ್ಲಿ ಯುವಕರಿಗೆ ತರಬೇತಿ ನೀಡುತ್ತಿರೋದು ಒಂದು ಸಂಘಟನೆ. ಆ ಸಂಘಟನೆ ಆರು ದಿನಗಳ ಕಾಲ ವ್ಯಕ್ತಿತ್ವ ವಿಕಸನ ಶಿಬಿರ ಹಮ್ಮಿಕೊಂಡು ಯುವಕರಿಗೆ ಏರ್ ಗನ್ ಪ್ರಾಕ್ಟೀಸ್ ಮಾಡಿಸಿದೆ. ಇದೀಗ ಈ ವಿಡಿಯೋ ವೈರಲ್ ಆಗಿದ್ದು, ಪ್ರಕರಣದ ಕುರಿತಂತೆ ದೂರು ದಾಖಲಾಗಿ ಇಪ್ಪತ್ತೇಳು ಕಾರ್ಯಕರ್ತರ ಮೇಲೆ FIR ದಾಖಲಾಗಿದೆ. ಏನಿದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಒಂದೆಡೆ ಸೇನಾ ಮಾದರಿಯಲ್ಲಿ ತರಬೇತಿ ಪಡೆಯುತ್ತಿರುವ ಯುವಕರು, ಮತ್ತೊಂದೆಡೆ ವ್ಯಕ್ತಿತ್ವ ವಿಕಸನಕ್ಕಾಗಿ ಆರು ದಿನಗಳ ಕಾಲ ಶ್ರೀರಾಮ ಸೇನೆ ನಡೆಸಿದ ಶಿಬಿರ, ಇನ್ನೊಂದೆಡೆ ಶಿಬಿರದಲ್ಲಿ ಯುವಕರಿಗೆ ಏರ್ಗನ್ ಪ್ರಾಕ್ಟೀಸ್ ಮಾಡುವುದಲ್ಲದೆ ಫೈರಿಂಗ್ ಮಾಡಿಸಿದ್ದ ವಿಡಿಯೋ ವೈರಲ್. ಇಂತಹ ದೃಶ್ಯಕ್ಕೆ ಸಾಕ್ಷಿಯಾಗಿದ್ದು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕಾಜಿಬಿಳಗಿ ಗ್ರಾಮದ ಕಾಶಿಲಿಂಗೇಶ್ವರ ದೇಗುಲದ ಬಳಿ ಶ್ರೀರಾಮ ಸೇನೆ ಹಮ್ಮಿಕೊಂಡಿದ್ದ ವ್ಯಕ್ತಿತ್ವ ವಿಕಸನ ಶಿಬಿರದಲ್ಲಿ. ಹೌದು, ಕಳೆದ ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತರವರೆಗೆ ಶ್ರೀರಾಮ ಸೇನೆ ಸಂಘಟನೆ ನೇತೃತ್ವದಲ್ಲಿ ಇಂಥದ್ದೊಂದು ಶಿಬಿರ ನಡೆದಿತ್ತು. ಶಿಬಿರದಲ್ಲಿ ನೂರಾರು ಯುವಕರು ಸಂರಕ್ಷಣೆ ಕೌಶಲ್ಯದ ಬಗ್ಗೆ ತರಬೇತಿ ಕೂಡ ನೀಡಲಾಗಿತ್ತು.
ಶ್ರೀರಾಮ್ ಸೇನೆ ವತಿಯಿಂದ ಪ್ರತಿ ವರ್ಷವೂ ಆಯ್ದ ಕಾರ್ಯಕರ್ತರಿಗೆ ವ್ಯಕ್ತಿತ್ವ ವಿಕಸನ ಹಾಗೂ ಶಾರೀರಿಕ ವರ್ಗವನ್ನು ಆಯೋಜನೆಯನ್ನು ಮಾಡ್ತೇವೆ. ಆರು ದಿವಸದ ವರ್ಗ ಇರ್ತದೆ. ಇಡೀ ರಾಜ್ಯದಿಂದ ಸುಮಾರು ನೂರ ಐವತ್ತರಿಂದ ಎರಡುನೂರು ಕಾರ್ಯಕರ್ತರು ಈ ಶಿಬಿರದಲ್ಲಿ ಭಾಗವಹಿಸ್ತಾರೆ. ಈ ಸಾರಿ ನೂರ ಎಂಬತ್ತಾರು ವಿದ್ಯಾರ್ಥಿಗಳು ಈ ಶಿಬಿರದಲ್ಲಿ ಭಾಗವಹಿಸಿದರು. ಅವ್ರಿಗೆ ವಿಶೇಷವಾಗಿ ಸ್ವಸುರಕ್ಷೆಗೋಸ್ಕರವಾಗಿ ದಂಡ, ತಲವಾರು, ಆಪ್ಟಿಕಲ್ಸು, ಕರಾಟೆ, ಏರ್ಗನ್ ಹೀಗೆ ಬೇರೆ ಬೇರೆ ರೀತಿಯಾಗಿ ಅವರಿಗೆ ಸ್ವಸುರಕ್ಷತೆಗೋಸ್ಕರವಾಗಿ ಟ್ರೈನಿಂಗನ್ನು ಕೊಡ್ತೀವಿ. ಪ್ರಸ್ತುತ ಹಿಂದೂ ಕಾರ್ಯಕರ್ತರ ಮೇಲೆ, ಹಿಂದೂ ಸಮಾಜದ ಮೇಲೆ ದಾಳಿ ಮಾಡುವಂಥ ಪ್ರವೃತ್ತಿಗಳೇನು ನಡೀತಾ ಇದ್ದಾವೆ, ಅದನ್ನು ಸರಿಯಾಗಿ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ಇವತ್ತು ನಮ್ಮ ಈ ಟ್ರೈನಿಂಗ್ ಕ್ಯಾಂಪ್ ನಡೀತಾ ಇರುತ್ತೆ.
ಕಾಜಿಬೀಳಗಿ ಗ್ರಾಮದ ಹೊರವಲಯದ ಜಮೀನಿನ ಮಾಲೀಕರಾದ ನಿಂಗಪ್ಪ ಹೂಗಾರ್ ಹಾಗೂ ಆತನ ಸಹೋದರ ಸೇರಿ ತಮ್ಮ ಜಮೀನಿನಲ್ಲಿ ಏರ್ ಗನ್ ಫೈರಿಂಗ್ ಪ್ರಾಕ್ಟೀಸ್ ಮಾಡಿದ್ದಾರೆ. ಅನುಮತಿ ಪಡೆಯದೆ ಈ ರೀತಿ ನಮ್ಮ ಜಮೀನಿನಲ್ಲಿ ಚಟುವಟಿಕೆ ನಡೆಸಿದ್ದರ ಕುರಿತಾಗಿ ಸಾವಳಗಿ ಪೊಲೀಸ್ ಠಾಣೆಯಲ್ಲಿ ಇಪ್ಪತ್ತೇಳು ಜನರ ವಿರುದ್ಧ FIR ದಾಖಲು ಮಾಡಿದ್ದಾರೆ. ಈ ಪ್ರಕರಣದ ಬಗ್ಗೆ ಪ್ರಮೋದ್ ಮುತಾಲಿಕ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಯುವಕರಿಗೆ ಏರ್ಗನ್ ಮೂಲಕ ಅವರಿಗೆ ಗುರಿ ಇಡುವಂತಹ ಪ್ರಕ್ರಿಯೆಯನ್ನು ಕೂಡ ಕಲಿಸ್ತೀವಿ ನಾವು. ಸೊ ಇದೇನು ಹೊಸದಲ್ಲ. ಏರ್ಗನ್ ಅನ್ನುವಂಥದ್ದು ವೆಪನ್ ಅಲ್ಲ, ಕಾನೂನು ಬಾಹಿರ ಅಲ್ಲ. ಆದರೂ ಇವತ್ತು ಜಮಖಂಡಿಯ ತಾಲೂಕಿನ ಪೊಲೀಸ್ ಇಲಾಖೆಯವರು ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿದ್ದಾರೆ, ವೆಪನ್ ಕೇಸ್ ಹಾಕಿದ್ದಾರೆ. ಇವ್ರಿಗೇನಾದ್ರೂ ತಲೆಗಿಲೆ ಇದೆಯಾ? ಏರ್ಗನ್ ನಾವು ಕೊಟ್ಟಿದ್ದೇವೆ ನಿಮಗೆ, ನಿಮ್ಮ ಹತ್ರ ಇದೆ ಅದು ಏರ್ಗನ್. ಅದು ಅದು ಹೇಗೆ ವೆಪನ್ ಆಗುತ್ತೆ? ಹೇಗೆ ಕಾನೂನು ಬಾಹಿರ ಆಗುತ್ತೆ? ಎನ್ ಸಿ ಸಿಯಲ್ಲಿ ಟ್ರೈನಿಂಗ್ ಕೊಡೋದಿಲ್ವ ನೀವು? ಅಥವಾ ಪೊಲೀಸ್ ಇಲಾಖೆಯವರೇ ನೀವು ಆ, ನಾಗರಿಕರಿಗೆ ಟ್ರೈನಿಂಗ್ ಕೊಡ್ತಿರಲ್ಲ, ಅದೇನು?
ವ್ಯಕ್ತಿತ್ವ ವಿಕಸನ ಶಿಬಿರವೊಂದು ಬಾಗಲಕೋಟೆ ಜಿಲ್ಲೆಯಲ್ಲಿ ಸದ್ದು ಮಾಡಿದೆ. ಇದೀಗ FIR ಮಾಡುವ ಮೂಲಕ ಮತ್ತಷ್ಟು ಗೊಂದಲವನ್ನ ಸೃಷ್ಟಿ ಮಾಡಿದೆ. ಪೊಲೀಸರು ಮುಂದೆ ಯಾವ ಕ್ರಮ ತೆಗೆದುಕೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ.